ನಮಸ್ಕಾರ ವೀಕ್ಷಕರೇ, ಮದುವೆಯಾದ ನಂತರವೂ ಪುರುಷರು ಬೇರೆ ಮಹಿಳೆಯರನ್ನು ಯಾಕೆ ನೋಡ್ತಾರೆ? ಪತಿ ಪತ್ನಿಯ ಬಗ್ಗೆ ಚಾಣಕ್ಯ ನೀತಿ. ವಿವಾಹೇತರ ಸಂಬಂಧಗಳನ್ನು ತಪ್ಪು ಎಂದು ಪರಿಗಣಿಸಲಾಗುತ್ತದೆ. ಆದರೆ ಇದರ ಹಿಂದಿನ ಕಾರಣಗಳ ಬಗ್ಗೆ ನೀವು ಎಂದಾದರೂ ಯೋಚಿಸಿದ್ದೀರಾ? ಆಚಾರ್ಯ ಚಾಣಕ್ಯರು ಚಾಣಕ್ಯ ನೀತಿಯಲ್ಲಿ ಈ ಕಾರಣಗಳನ್ನು ಉಲ್ಲೇಖಿಸಿದ್ದಾರೆ. ಈ ಬಗ್ಗೆ ತಿಳಿಯಲು ಮುಂದೆ ಕೇಳಿ. ಒಂದು. ಪುರುಷರು ಮತ್ತು ಮಹಿಳೆಯರು ಪರಸ್ಪರ ಆಕರ್ಷಿತರಾಗುತ್ತಾರೆ. ಇದು ಸಹಜ ಮತ್ತು ಸಾಮಾನ್ಯ ಕೂಡ. ಆಕರ್ಷಣೆಯು ಮೆಚ್ಚುಗೆಯನ್ನು ಮೀರಿ ಕೆಟ್ಟ ಸಂಬಂಧವಾಗಿ ಬದಲಾದಾಗ ತಪ್ಪುಗಳು ಸಂಭವಿಸುತ್ತವೆ. ಒಂದು ವೇಳೆ ಆ ರೀತಿ ಕೆಟ್ಟ ಸಂಬಂಧಕ್ಕೆ ತಿರುಗಿದರೆ ಅವರ ವೈವಾಹಿಕ ಜೀವನವು ಹಾಳಾಗಬಹುದು. ಎರಡು. ಮದುವೆಯಾದ ಸ್ವಲ್ಪ ಸಮಯದ ನಂತರ ಒಬ್ಬ ಪುರುಷನು ಇತರ ಮಹಿಳೆಯರನ್ನು ಇಷ್ಟಪಡಲು ಪ್ರಾರಂಭಿಸುತ್ತಾನೆ. ಅವನು ಅವರತ್ತ ಆಕರ್ಷಿತನಾಗಲು ಪ್ರಾರಂಭಿಸುತ್ತಾನೆ. ಅವರೊಂದಿಗೆ ದೈಹಿಕ ಸಂಬಂಧ ಹೊಂದುವ ಬಗ್ಗೆಯೂ ಯೋಚಿಸುತ್ತಾನೆ. ಆದರೆ ಇದರ ಹಿಂದಿನ ಕಾರಣವೇನು ಎಂದು ನೀವು ಎಂದಾದರೂ ಯೋಚಿಸಿದ್ದೀರಾ? ಮೂರು. ಚಿಕ್ಕ ವಯಸ್ಸಿನಲ್ಲಿಯೇ ಮದುವೆ. ಚಿಕ್ಕ ವಯಸ್ಸಿನಲ್ಲಿಯೇ ಒಬ್ಬ ವ್ಯಕ್ತಿಯು ತನ್ನ ವೃತ್ತಿಜೀವನದ ಬಗ್ಗೆ ಗಂಭೀರವಾಗಿರುತ್ತಾನೆ. ತಿಳುವಳಿಕೆಯು ಕಡಿಮೆಯಾಗಿರುತ್ತದೆ. ಈ ವಯಸ್ಸಿನಲ್ಲಿ ಜನರು ತಮ್ಮ ವೃತ್ತಿಜೀವನದ ಬಗ್ಗೆ ತುಂಬಾ ಚಿಂತಿತರಾಗಿರುತ್ತಾರೆ. ಅವರು ಬೇರೆ ಯಾವುದಕ್ಕೂ ಗಮನ ಕೊಡುವುದಿಲ್ಲ. ಕಾಲಾಂತರದಲ್ಲಿ ಜೀವನವು ಸ್ಥಿರವಾದಾಗ ಮತ್ತು ವೃತ್ತಿಜೀವನವು ಸುಗಮವಾದಾಗ ಒಬ್ಬ ವ್ಯಕ್ತಿಯು ತನ್ನ ಆಸೆಗಳಿಗೆ ಗಮನ ಕೊಡುತ್ತಾನೆ. ಅಂತಹ ಪರಿಸ್ಥಿತಿಯಲ್ಲಿ ವಿವಾಹೇತರ ಸಂಬಂಧಗಳ ಅಪಾಯವು ಹೆಚ್ಚಾಗಲು ಪ್ರಾರಂಭಿಸುತ್ತದೆ. ನಾಲ್ಕು. ದೈಹಿಕ ತೃಪ್ತಿಯ ಕೊರತೆ. ಪತಿ ಮತ್ತು ಪತ್ನಿಯ ನಡುವಿನ ಸಂಬಂಧದಲ್ಲಿ ದೈಹಿಕ ತೃಪ್ತಿಯು ಪ್ರಮುಖ ಪಾತ್ರ ವಹಿಸುತ್ತದೆ. ಅದರ ಅನುಪಸ್ಥಿತಿಯಿಂದಾಗಿ ಇಬ್ಬರ ನಡುವಿನ ಆಕರ್ಷಣೆ ಕಡಿಮೆಯಾಗಲು ಪ್ರಾರಂಭಿಸುತ್ತದೆ. ಅಂತಹ ಸಂದರ್ಭಗಳಲ್ಲಿಯೂ ಸಹ ವಿವಾಹೇತರ ಸಂಬಂಧಗಳತ್ತ ಹೆಜ್ಜೆಗಳು ನಡೆಯಲು ಪ್ರಾರಂಭಿಸುತ್ತವೆ.
ಐದು, ಸಂಬಂಧಗಳಲ್ಲಿ ನಂಬಿಕೆ. ಕೆಲವರು ಹೆಂಡತಿ ಇದ್ದಾಗ ವಿವಾಹೇತರ ಸಂಬಂಧಗಳು ಸರಿ ಎಂದು ಪರಿಗಣಿಸುತ್ತಾರೆ. ಅಂತಹ ಪರಿಸ್ಥಿತಿಯಲ್ಲಿ ಗಂಡ ಮತ್ತು ಹೆಂಡತಿಯ ನಡುವಿನ ಸಂಬಂಧಗಳಲ್ಲಿ ನಂಬಿಕೆ ಬಹಳ ಮುಖ್ಯವಾದ ಪಾತ್ರವನ್ನು ವಹಿಸುತ್ತದೆ. ನಂಬಿಕೆ ಇದ್ದರೆ ಇಬ್ಬರು ಪರಸ್ಪರ ಪ್ರಾಮಾಣಿಕರಾಗಿರುತ್ತಾರೆ. ಆರು, ಸಂಗಾತಿಯೊಂದಿಗಿನ ಆಕರ್ಷಣೆ. ವೈವಾಹಿಕ ಜೀವನದಲ್ಲಿ ಹಲವು ಬಾರಿ ಸಂಗಾತಿಯ ಮನಸ್ಸು ಚಂಚಲತೆಯನ್ನು ಅನುಭವಿಸಲು ಪ್ರಾರಂಭಿಸುತ್ತದೆ. ಅಂತಹ ಪರಿಸ್ಥಿತಿಯಲ್ಲಿ ಇತರ ಮಹಿಳೆಯರು ಅಥವಾ ಪುರುಷರು ಹೆಚ್ಚು ಇಷ್ಟಪಡಲು ಪ್ರಾರಂಭಿಸುತ್ತಾರೆ. ಇಲ್ಲಿ ಗಂಡ ಹೆಂಡತಿ ಇಬ್ಬರು ಒಬ್ಬರನ್ನೊಬ್ಬರು ನೋಡಿಕೊಳ್ಳುವತ್ತ ಗಮನ ಹರಿಸಬೇಕು. ಆಗ ಆ ಪ್ರೀತಿ ಶಾಶ್ವತವಾಗಿ ಉಳಿಯುತ್ತದೆ. ಏಳು, ಮಕ್ಕಳ ನಂತರ ಸಂಬಂಧಗಳಲ್ಲಿ ವ್ಯತ್ಯಾಸಗಳು. ಪೋಷಕರು ಪೋಷಕರಾಗುವವರೆಗೂ ದಾಂಪತ್ಯ ಜೀವನದಲ್ಲಿ ಪ್ರೀತಿಯ ತೀವ್ರತೆ ಇರುತ್ತದೆ. ಮಗು ಜನಿಸಿದ ನಂತರ ಪುರುಷರು ತಮ್ಮ ಹೆಂಡತಿಯರಿಂದ ದೂರವಾಗಲು ಪ್ರಾರಂಭಿಸುತ್ತಾರೆ ಎಂದು ಕಂಡುಬಂದಿದೆ. ಇದಕ್ಕೆ ಕಾರಣವೆಂದರೆ ಹೆಂಡತಿ ತನ್ನ ಮಗುವಿಗೆ ನೀಡುವ ಬದಲು ತನ್ನ ಗಂಡನಿಗೆ ಕಡಿಮೆ ಪ್ರಾಮುಖ್ಯತೆ ನೀಡಲು ಪ್ರಾರಂಭಿಸುತ್ತಾಳೆ ಎಂದು ಹೇಳಲಾಗುತ್ತದೆ. ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.